Hello friends, welcome to one more mini vlog. ಇವತ್ತಿನ ಸಂಡೇ ನನ್ನ ಲೈಫ್ ರೊಟೀನ್ ಹೇಗಿತ್ತು ಅಂತ ಶೇರ್ ಮಾಡ್ತಿದ್ದೀನಿ. ಸೊ ಆಲ್ರೆಡಿ ಇಲ್ಲಿ ಹುಳ ನೋಡಿದ ತಕ್ಷಣ ಗೊತ್ತಾಗ್ತಿದೆ ನಾನು ಇವತ್ತು ಯಾವ ಬ್ಯುಸಿಯಲ್ಲಿದ್ದೀನಿ ಅಂತ. ನಾನಂತೂ ಡೆಫಿನೆಟ್ಲಿ ನೀವು ಥಿಂಕ್ ಮಾಡಿರೋ ಥರ ತೊಗರಿ ಬೇಳೆಯಲ್ಲಿ ಕುಸ್ತಿ ಪಡ್ತಾ ಇದ್ದೀನಿ. ಏಕೆ ಅಂದರೆ ಒಂದು ಟೂ ಮಂತ್ಸಿಂದ ನಮ್ಮ ಮನೆ ತೊಗರಿಬೇಳೆ ಆ್ಯಂಡ್ ಆಗಲೇ ಮಸೂರ ಅಕ್ಕಿ ಜೊತೆ ತುಂಬಾ ತಲೆ ತಿನ್ನಿಸ್ I mean torture ಕೊಡ್ತಿದೆ ನನಗೆ. ಸೊ ಇದು ಹವಾ ಮಾಡ್ತಿರೋ ಅದನ್ನು ನಾವು ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ. ಇದು ಏನಾ ಇಲ್ಲ ಬ್ಲಾಕ್ ಹುಳನ ಏನು ಅಂತ ಕುಸ್ತಿ ಪಡ್ತಾ ಇದ್ದೀವಿ ನಾನು ಮಿಲ್ಕಿ. ಮೇ ಕ್ಯೂಟಿ ಆದರೆ ವಿಡಿಯೋ ಶೂಟ್ ಮಾಡ್ತಿದ್ದಾಳೆ. ಸೊ ಆ್ಯಕ್ಚುಲಿ ಇದು ಒನ್ ಅವರ್ ಮುಂಚೆನೇ ನಾನು ಹೊರಗಡೆ ಚೀಲ ಹಾಕಿ ಸ್ವಲ್ಪ ಗಾಳಿಗೆ ಆರಿಸಿದ್ದೆ. ಸೊ ಹುಳ ಸ್ವಲ್ಪ ಕಮ್ಮಿ ಆದಮೇಲೆ ಈ ಕಮ್ಮಿ ಆಗೋ ಗ್ಯಾಪಲ್ಲಿ ಸ್ಟೀಲ್ ಬಾಕ್ಸ್ಗಳನ್ನ ನೀಟಾಗಿ ತೊಳೆದು ಒರೆಸಿ ಇಟ್ಕೊಂಡು ಎಲ್ಲ ಒಂದು ಮರ ತೊಗೊಂಡು ನೀಟಾಗಿ ಕೇರ್ಬಿಟ್ಟು ಒಂದು ಬಾಕ್ಸ್ಗಾದರೆ ಹಾಕಿಟ್ಟಿದ್ದೀನಿ. ಸೊ ಇದೇನು ಗೊತ್ತಾ, ಹುಳ ಎಲ್ಲ ಗೋಡೆಗೆ ಸೇರಿದೆ. ಅದಕ್ಕೆ ಏನು ನೋಡಮ್ಮ ನಮ್ಮ ಮನೆ ಗೋಡೆಗಳಿಗೆಲ್ಲ ರೀಚ್ ಆಗಿದೆ ಅಂತ ಮಿಲ್ಕಿ ಕಾಮೆಂಟ್ ಮಾಡ್ತಾ ಇದ್ದಾಳೆ. ಸೊ ತೊಳೆದು ಕೇರ್ಬಿಟ್ಟು ಇದನ್ನು ಆಲ್ರೆಡಿ ಒಂದು ಬಾಕ್ಸಿಗೆ ಹಾಕಿಟ್ಟಿದ್ದೀನಿ. ಇದನ್ನು ನಾನಿಲ್ಲಿ ತುಂಬ ಹವಾ ಮಾಡ್ತಿರೋ ಈ ಏನುಗಳಿಗೆ ಏನೋ ಒಂದು ಪಾಯಿಂಟ್ ಪುಲಿ ಸ್ಟಾಪ್ ಕೊಡಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಿದ್ರೆ ಅಮ್ಮ ಇದನ್ನು ನಂಗೆ ಕಳ್ ಕಳಿಸ್ಕೊಟ್ಟಿದ್ದಾರೆ. ಇದು ಬ್ರೋನಿಕ್ ಆ್ಯಸಿಡ್ I P ಅಂತ ಹೇಳ್ಬಿಟ್ಟು ಅಮ್ಮಂಗೆ ಯಾರೋ ಸಜೆಸ್ಟ್ ಮಾಡಿದ್ರಂತೆ, ಅಮ್ಮಂಗೆ ರೇಷನ್ ಅಕ್ಕಿಯಲ್ಲಿ ಜಾಸ್ತಿ ಇದ್ದರೆ. ಸೊ ನಿನಗೆ ಯಾವುದ್ರಲ್ಲಿದೆಯೋ ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಂಡಾದಮೇಲೆ ಹಾಕ್ಬಿಟ್ಟು ಇಡು ಅಂತ ಹೇಳಿದ್ರು. ಹಾಗಾಗಿ ನಾನು ಆ ಪೌಡ್ರನ್ನ ಸ್ವಲ್ಪ, ಇದು ಆಲ್ಮೋಸ್ಟ್ ಸೌಡ ಪುಡಿ ಥರ ಇರುತ್ತೆ, ಕಂಪೇರ್ ಟು ಸಾಲ್ಟ್ ಅಂತಲೂ ಹೇಳ್ಬೋದು, ಆ ಥರ ಇದೆ. ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಬಾಕ್ಸ್ ಲಿಡ್ ಕ್ಲೋಸ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಇವೇನು ಅಮ್ಮ ಇನ್ನು ನಾನು ರೀಸೆಂಟಾಗಿ ಊರಿಗೆ ಹೋದಾಗ ಕೊರಿಯಂಡರ್ ಹಂಗೆ ಧನಿಯಾ ಪುಡಿ, ಮೆಣಸಿನ ಪುಡಿ ಅಮ್ಮನ ಕ ಅಮ್ಮನೇ ಮಾಡಿಸಿ ರೆಡಿ ಮಾಡಿ ಕೊಟ್ಟು ಕಳಿಸ್ತಾರೆ ನನಗೆ. ಇವೇನು ಅವರೆಲ್ಲ ಜಲ್ಲಡಿನೂ ಸಹ ಹಿಡಿದು ಕಳಿಸಿರ್ತಾರೆ. ನಾನು ಅದಕ್ಕೆ ಜಲ್ಲಡಿ ಸ್ಪೆಷಲಾಗಿ ಹಿಡಿಯೋ ಅವಶ್ಯಕತೆ ಇಲ್ಲ. ಸ್ಟೀಲ್ ಬಾಕ್ಸ್ಗಳೆಲ್ಲ ತೊಳ್ಕೊಂಡು ನಾನು ಪ್ರೀವಿಯಸ್ ಲಾಗಲ್ಲಿ ಹೇಳಿದ್ದೀನಿ ಅನಿಸುತ್ತೆ. ನಾನು ಪರ್ಟಿಕ್ಯುಲರಾಗಿ ಫೆಸ್ಟಿವಲ್ಸ್ಗಳಿಗೆ ಅಂತಲೇ ಕಿಚನ್ ಕ್ಲೀನ್ ಮಾಡ್ಕೊಳ್ಳಲ್ಲ. ಬಾಕ್ಸ್ಗಳು ಯಾವಾಗ ಖಾಲಿ ಆದರೆ ಆವಾಗ ತೊಳೆದು ತೊಳೆದು ಹಾಕ್ಕೊಂಡಿರ್ತೀನಿ. ಹಾಗೆ ತೊಳೆದು ಹಾಕಿಟ್ಟು ಬಾಕ್ಸ್ ಎಲ್ಲ ಜೋಡಿಸಾದ್ಮೇಲೆ ಶೂಸು ಸ್ಯಾಟರ್ಡೆ ಮಾರ್ನಿಂಗಿಂದ ಪೂಜೆ ಮಾಡಿ ಅದು ಮ್ಯಾಟು ತ್ಯಾವದ ಬಟ್ಟೆ ಎಲ್ಲ ತೊಳೆದು ಹಾಕೋಣ ಅಂತೇಳ್ಬಿಟ್ಟು ನಾನು ಬಾಲ್ಕನಿಯಲ್ಲಿ ಬ್ಯುಸಿ ಇದ್ದೆ. ಈ ಗ್ಯಾಪಲ್ಲಿ ಮಿಲ್ಕಿ ಕ್ಯೂಟಿ ಇಬ್ಬರು ಪ್ಲ್ಯಾನ್ ಮಾಡಿ ಮ್ಯಾಗಿ ಅವ್ರಿಗೆ ಬೇಕು ಅಂತ, ಆ್ಯಕ್ಚುಲಿ ನನಗೋಸ್ಕರ ಮಾಡಿದ್ದೀವಿ ಅಂತ ನನ್ನನ್ನು ಇಂಪ್ರೆಸ್ ಮಾಡ್ತಿದ್ದಾರೆ. ಏನಿವೆ ಹೊಟ್ಟೆ ಹಸಿತಿತ್ತಲ್ವ, ಅದೇ ಗ್ಯಾಪಲ್ಲಿ ಇನ್ನು ಗ್ಯಾಪ್ ಕೊಡ್ದಲೇ ಮ್ಯಾಗಿ ತಿಂದ್ಬಿಟ್ಟು ಎಲ್ಲರೂ ತಿಂತಾ ಕೂತಿದ್ವಿ. ಈ ಗ್ಯಾಪಲ್ಲಿ ಜೋರು ಮಳೆರಾಯ ಬಂದೇ ಬಿಡ್ತು. ಒಣಗಾಕಿರೋ ಬಟ್ಟೆ ಏನಾದವು ಅಂತ ಓಡೋದಂಗೆ ಆಯಿತು. Do subs.